ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಗುರುರಾಜ್ ಗಂಟಿಹೊಳೆಯವರೇ ಹಾಗೂ ಕೆರೆಮನೆಯ ಮನೆತನದ ಶಿವಾನಂದ ಹೆಗಡೆಯವರೇ, ನನ್ನ ಆತ್ಮೀಯ ಮಿತ್ರರು, ಕಲಾವಿದರ ಪಾಲಿನ ಒಂದು ದೊಡ್ಡ ಶಕ್ತಿ, ಕಲಾವಿದರ ಬದುಕಿಗೆ ಹೊಸ ಭವಿಷ್ಯವನ್ನು ಬರೆದಂಥ ಪಟ್ಲ ಸತೀಶ್ ಶೆಟ್ಟಿಯವರೇ ಹಾಗೂ ರಾಜಪೂಜಾರಿಯವರೇ ಹಾಗೂ ಎಲ್ಲ ನಮ್ಮ ಗಣ್ಯರೇ, ನೆರೆದಿರುವಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ ಮೊದಲಾಗಿ ಕರಜೋಡಿಸಿ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಿಜವಾಗಿ ಇವತ್ತು ಒಂದು ನಮ್ಮ ಬದುಕಿನಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ಒಂದು ಒಳ್ಳೆಯ ದಿನ. ಆದರೆ ವರುಣ ದೇವ ಇಲ್ಲಿವರೆಗೆ ನಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದಾನೆ. ಮುಗಿಯೋ ತನಕ ಯಾವುದೇ ರೀತಿಯ ಒಂದು ವಿಘ್ನ ಬಾರದೆ ಅಮೃತ ಸಿಂಚನ, ಈ ಹೂಮಳೆ ಆದರೆ ಏನೂ ತೊಂದರೆ ಇಲ್ಲ. ಯಾಕಂದರೆ ಈ ಒಂದು ಕಾರ್ಯಕ್ಕೆ ಯಶಸ್ವಿ ಆಗಲಿ. ಇವತ್ತು ರಾವತೇಶ್ವರ ಒಂದು ಯಕ್ಷಮಿತ್ರ ಬಳಗ ಮತ್ತು ಯಕ್ಷರಾಘವ ಜನ್ಸಾಲೆ ಅಭಿಮಾನಿ ಬಳಗ ಇವರ ಸಂಯೋಜನೆಯಲ್ಲಿ ಒಂದು ಅದ್ಭುತ ಕಾರ್ಯಕ್ರಮವನ್ನು ಇಲ್ಲಿ ಹಾಕಿಕೊಂಡಿದ್ದೀರಿ. ಇಂಥ ಒಂದು ಸಂಸ್ಥೆ ಇಂಥ ಯಶಸ್ವಿ ಕಾರ್ಯಕ್ರಮ ಮಾಡ್ತಾ ಇದೆ ಅಂದರೆ ನಿಜವಾಗಿ ಈ ಸಂಸ್ಥೆಗೆ ನಿಮ್ಮೆಲ್ಲರ ಜೋರಾದ ಒಂದು ಚಪ್ಪಾಳೆಯ ಅಭಿನಂದನೆ ಅತಿ ಅಗತ್ಯ. ಯಾಕಂದರೆ ಈ ಸಂಸ್ಥೆಯಲ್ಲಿ ಅತಿ ಪ್ರಾಮುಖ್ಯವಾಗಿ ನಾನು ಹೇಳಬೇಕಾದ ಹೆಸರು ಮಂಜುನಾಥ ಮೊಗವೀರ್ ರಾವತನಕಟ್ಟೆ, ನಾಗರಾಜ್ ಮೊಗವೀರ್ ರಾವತನಕಟ್ಟೆ, ರವೀಂದ್ರ ದೇವಾಡಿಗ ರಾವತನಕಟ್ಟೆ ಮತ್ತು ಈ ಒಂದು ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸರ್ವ ಪದಾಧಿಕಾರಿಗಳಿಗೆ ಮೊದಲಾಗಿ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತು ನಮ್ಮನ್ನು, ನಮ್ಮ ತಂಡವನ್ನು ಕರೆಸಿ ಕಾರ್ಯಕ್ರಮ ಮಾಡುವುದಲ್ಲದೆ ಪಟ್ಲ ಸತೀಶ್ ಶೆಟ್ಟರು ಜೊತೆಯಲ್ಲಿ ನನ್ನನ್ನು ಈರ್ವರನ್ನು ಅಭಿನಂದಿಸಿದ್ದೀರಿ. ಅಭಿನಂದಿಸಿದಂಥ ಎಲ್ಲ ಗಣ್ಯರಿಗೂ, ಪ್ರೋತ್ಸಾಹಿಸಿದಂಥ ಎಲ್ಲ ಅಭಿಮಾನಿ ಬಂಧುಗಳಿಗೂ ಹಾಗೂ ರಾವತೇಶ್ವರ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಹೇಳುತ್ತಾ ಮಾತನ್ನು ಮುಗಿಸ್ತಾ ಇದ್ದೇನೆ. ಮಾತಾಡಿದರೆ ತುಂಬ ಮಾತಾಡ್ಬೋದಿತ್ತು, ಆದರೆ ಪರಿಸ್ಥಿತಿ ತಮಗೆಲ್ಲ ಗೊತ್ತಿರಬಹುದು. ಮತ್ತೊಮ್ಮೆ ಮಾಧ್ಯಮ ಮಿತ್ರದವರಿಗೆ ಹಾಗೂ ಬಂದಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ ಅನಂತ ಅನಂತ ಧನ್ಯವಾದವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಯಕ್ಷಗಾನಂ ವಿಶ್ವಗಾನಂ.
ಈ ದಿನದ ಅಭಿನಂದನಾ ಕಾರ್ಯಕ್ರಮವನ್ನು ಸ್ವೀಕರಿಸಿ ಅಭಿನಂದನೆಯನ್ನು ಸ್ವೀಕರಿಸಿರುವಂತಹ Yakshagana ರಂಗದಲ್ಲಿ ತನ್ನದೇ ಆದಂತಹ ಹೆಸರನ್ನ ಮಾಡಿರುವಂತಹ ಬಡಗುತಿಟ್ಟಿನ ಜನಮನ ಗೆದ್ದಿರುವಂತಹ ಗಾನ ಮಾಧುರ್ಯಕ್ಕೆ ಹೆಸರಾಗಿರುವಂತಹ ಗಾನ ಸಾರಥಿ ರಾಘವೇಂದ್ರ ಆಚಾರ್ಯ ಜನ್ಸಾಲೆ ಅವರಿಗೆ ವಂದನೆಗಳನ್ನು ಸಲ್ಲಿಸಿಕೊಳ್ತಾ.
ಹಲ್ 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 ಹಲ್.
Hello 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 hello. ಇಲ್ಲ, ಆಫ್ ಮಾಡಿ, ಆಫ್ ಮಾಡಿ. Hello hello, volume please. Hello hello hello. ಈ ಮಾನಿಟರ್ ಕೊಡಿ, ಅದು ಆಫ್ ಆಗಿದೆ. ಹಲೋ.
ಮಾನಿಟರ್ ಬರ್ತಾ ಇಲ್ಲ.
Hello hello.
ಮಂಗಲ ಜಯ ಜಯ ಜಯತು ಜಯ ಮಂಗಲ ಜಯ ಜಯ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ.
ಯಾದವ ಕುಲ ಮೋಹನ ರೂಪ.
ವೇದ ತಾರಕ ತಿರುಪತಿ ವೆಂಕಟ.
ವೇದೋತ್ತಾರಕ ತಿರುಪತಿ ವೆಂಕಟ.
ವೇಣುನಾಥ ಪ್ರಿಯ ನಮೋ ನಮೋ.
ವೇಣುನಾಥ ಪ್ರಿಯ ನಮೋ ನಮೋ.
ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ. ವೇದೋತ್ತಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ನಾರಾಯಣ
ಹರುಷದಿ ಭಕ್ತರ ಪುರಿವ ಬಗೆಯೇ ಉರಗಭೂಷಣನ ಕುಮಾರ ಗಜವದನನ ಚರಣಗಮಲಗಿ ಆರತಿ ಎತ್ತಿರಿ, ಆರತಿ ಬೆಳಗಿರಿ, ಗಜಮುಖ ಗಣಪಗಿ.